ಖ್ಯಾತ ಲೇಖಕಿ ಭಾನು ಮುಶ್ತಾಕ್ ರಚನೆಯ ಹಾರ್ಟ್ ಲ್ಯಾಂಪ್ ಕೃತಿ ಎರಡ್ ಸಾವಿರದ ಇಪ್ಪತ್ತೈದರ ಇಂಟರ್ನ್ಯಾಷನಲ್ ಬುಕರ್ ಪ್ರಶಸ್ತಿಗೆ ಆಯ್ಕೆಯಾದ ಆರು ಅಂತಿಮ ಕೃತಿಗಳ ಪೈಕಿ ಒಂದು ಎಂಬ ಗೌರವಕ್ಕೆ ಪಾತ್ರವಾಗಿದೆ. ಈ ಮೂಲಕ ಕನ್ನಡ ಸಾಹಿತ್ಯಕ್ಕೆ ವಿಶ್ವಪಥ ವೇದಿಕೆಯಲ್ಲಿ ಮಹತ್ವದ ಸ್ಥಾನ ದೊರೆತಿದೆ. ಈ ಹಿಂದೆ ಲಾಂಗ್ ಲಿಸ್ಟ್ಗೆ ಆಯ್ಕೆಯಾಗಿತ್ತು. ಹದಿಮೂರು ಕೃತಿಗಳಲ್ಲಿ ಇಂದು ನಡೆದ ಶಾರ್ಟ್ ಲಿಸ್ಟ್ನಲ್ಲಿ ಹಾರ್ಟ್ ಲ್ಯಾಂಪ್ ಕೃತಿ ಆಯ್ಕೆಯಾಗಿದೆ. ಎರಡ್ ಸಾವಿರದ ಇಪ್ಪತ್ತೈದರ ಮೇ ಇಪ್ಪತ್ತೊಂದರಂದು ಲಂಡನ್ನಲ್ಲಿ ವಿಜೇತ ಕೃತಿಯನ್ನ ಘೋಷಿಸಲಾಗುತ್ತೆ. ಶಾರ್ಟ್ ಲಿಸ್ಟ್ನಲ್ಲಿ ಆಯ್ಕೆಯಾಗಿರುವ ಎಲ್ಲರನ್ನ ಲಂಡನ್ನಿಗೆ ಕರೆಸಿ ಅಂತಿಮ ಪ್ರಶಸ್ತಿಯನ್ನ ಘೋಷಿಸಲಾಗುತ್ತೆ. ವಿಜೇತರಿಗೆ ಐವತ್ತು ಸಾವಿರ ಬಹುಮಾನವಿದ್ದು, ಇದು ಲೇಖಕರ ಜೊತೆಗೆ ಅನುವಾದಕರ ನಡುವೆ ಹಂಚಲಾಗುತ್ತೆ. ಈ ಕಥಾ ಸಂಕಲನವನ್ನ ದೀಪಾ ಬಾಸ್ತಿ ಇಂಗ್ಲಿಷ್ಗೆ ಅನುವಾದಿಸಿದ್ದು, ಹಾರ್ಟ್ ಲ್ಯಾಂಪ್ ಹಿಂದಿನ ವರ್ಷ ಪೆನ್ ಟ್ರಾನ್ಸ್ಲೇಟರ್ಸ್ ಪ್ರಶಸ್ತಿಯನ್ನೂ ಪಡೆದಿತ್ತು. ಭಾನು ಮುಶ್ತಾಕ್ ಅವರ ಹಾರ್ಟ್ ಲ್ಯಾಂಪ್ ಕೃತಿ ಇಂಟರ್ನ್ಯಾಷನಲ್ ಬುಕರ್ ಪ್ರಶಸ್ತಿಗೆ ಶಾರ್ಟ್ ಲಿಸ್ಟ್ಗೊಳ್ಳುವ ಮೂಲಕ ಕನ್ನಡ ಸಾಹಿತ್ಯಕ್ಕೆ ಗೌರವ ದೊರೆತಿದೆ.